తెలియలేరు ರಾಮ భక్తి మార్గమును.
ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಇನ್ನೂರ ಹದಿನಾರು ಗಂಟೆಗಳ ಕಾಲ ನಿರಂತರ ಭರತನಾಟ್ಯವನ್ನು ಪ್ರದರ್ಶಿಸಲಿದ್ದೇನೆ.
ಮೂನು తెలియలేరు ರಾಮ భక్తి మార్గమును తెలియలేరు ರಾಮ ರಾಮ.
ಎಲ್ಲರಿಗೂ ನಮಸ್ಕಾರ. ನಾನು ದೀಕ್ಷಾ ವಿ, ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಆರೂರು ಗ್ರಾಮದ ಮುನ್ಕಿಂಜಡ್ಡಿನ ನಿವಾಸಿಯಾಗಿದ್ದೇನೆ. ನಾನು ನನ್ನ ಪ್ರೈಮರಿ ಎಜುಕೇಷನನ್ನು ಲಿಟಲ್ ರಾಕ್ ಇಂಡಿಯನ್ ಸ್ಕೂಲ್ ಬ್ರಹ್ಮಾವರ ಇಲ್ಲಿ ಮುಗಿಸಿ, ತದನಂತರದಲ್ಲಿ ಅಮೃತ ಭಾರತಿ ಪಿ ಯು ಕಾಲೇಜಲ್ಲಿ ಪಿ ಯು ಸಿಯನ್ನು ಮುಗಿಸಿ, ಬಿ ಎಸ್ ಸಿ ಡಿಗ್ರಿಯನ್ನು doctor G Shankar women's college ಅಜ್ಜರ್ಕಾಡಲ್ಲಿ ಮುಗಿಸಿ, ಈಗ T M A Pai college of ಎಜುಕೇಷನ್ನಲ್ಲಿ B Ed ವ್ಯಾಸಂಗ ಮಾಡ್ತಾ ಇದ್ದೇನೆ. ಹಾಗೆ ನನಗೆ ಕಲೆಯಲ್ಲಿ ತುಂಬ ಆಸಕ್ತಿ ಇದ್ದು ಭರತನಾಟ್ಯ, ಕರ್ನಾಟಕ ಶಾಸ್ತ್ರೀಯ ಸಂಗೀತ, ವೀಣೆ, ಯಕ್ಷಗಾನ, ಮದ್ದಳೆ, ಚಂಡೆ, ಡ್ರಾಯಿಂಗ್ ಇಂತಹ ಕಲೆಗಳನ್ನು ಅಭ್ಯಸಿಸುತ್ತಿದ್ದೇನೆ. ಇದೆಲ್ಲದರಲ್ಲೂ ಭರತನಾಟ್ಯ ಅಂದರೆ ನನಗೆ ತುಂಬ ಆಸಕ್ತಿ. ಇದರಲ್ಲೇ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ಈಗ ಹೊರಟಿದ್ದೇನೆ. ಭರತನಾಟ್ಯದಲ್ಲಿ ಏನಾದರೂ ಸಾಧನೆ ಮಾಡಬೇಕಂತ ಇತ್ತು, ಆದರೆ ಏನು ಮಾಡಬೇಕು ಅಂತ ಐಡಿಯಾ ಇರಲಿಲ್ಲ. ರೀಸೆಂಟಾಗಿ ವಿದ್ವಾನ್ ಯಶವಂತ್ ಎಂ ಜಿ ಅವರು twenty four hours world record ಮಾಡಿದರು ಬಾಲಸುಬ್ರಹ್ಮಣ್ಯಂ ಸಾಂಗ್ಸ್ ಹಾಡಿ. ಆವಾಗ ನಂಗೊಂದು ಐಡಿಯಾ ಬಂತು, ಈ ಥರ ಮಾಡ್ಬೋದು ಅಂತ. ಏನು ಮಾಡ್ಬೋದು ಅಂತ ಯಶವಂತ್ ಸರ್ ಹತ್ರ ಕೇಳಿದಾಗ ಅವರು ನನಗೆ ಐಡಿಯಾ ಕೊಟ್ಟರು, ಈ ಥರ ಮಾಡ್ಬೋದು, ನೀನು ಭರತನಾಟ್ಯಮಲ್ಲಿ ಮ್ಯಾರಥಾನ್ ಮಾಡ್ಬೋದು ಅಂತ. ಆವಾಗಿಂದ ಪ್ರಿಪರೇಷನ್ ಸ್ಟಾರ್ಟ್ ಮಾಡಿದ್ದೇನೆ. ಆದರೂ ತುಂಬ ಕಷ್ಟ ಇದೆ ಈ ಸ್ಟೆಪ್ ತಗೊಂಡಿರೋದು. ಇದೇ ಥರ ನಮಗೆ ಮಾಡಬೇಕು ಅಂತ ಇತ್ತು, ಆದರೆ ಏನು ಮಾಡಬೇಕಂತ ಗೊತ್ತಾಗ್ದಿದ್ದ ಟೈಮಲ್ಲಿ ನಾವು ex M L A Raghupathi Bhat sir ಅವ್ರ ಹತ್ರ ಅಪ್ರೋಚ್ ಆದ್ವಿ. ಅಲ್ಲಿ ನಮಗೆ ರತ್ನ ಸಂಜೀವ ಕಲಾಮಂಡಲ ಅವರದ್ದು ಕಾಂಟ್ಯಾಕ್ಟ್ ಮಾಡಿಕೊಟ್ರು. ಅಲ್ಲಿಂದ ನಮಗೆ ನೋ ಗೋಯಿಂಗ್ ಬ್ಯಾಕ್, ಎಲ್ಲದೂ ಅವರೇ ನೋಡ್ಕೊಳ್ತಾ ಇದ್ದಾರೆ, ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮಹೇಶ್ ಠಾಕೂರ್ ಸರ್ ಮತ್ತು ಅವರ ಶ್ರೀಮತಿಯವರು ಮತ್ತು ಅವರ ಎಲ್ಲ ತಂಡದವರು ತುಂಬ ಸಪೋರ್ಟ್ ಮಾಡ್ತಾ ನಮಗೆ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಅವರಿಗೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಇದೇ ಇಪ್ಪತ್ತೊಂದರಿಂದ ಮೂವತ್ತರ ತನಕ ನವರಸ ದೀಕ್ಷಾ ವೈಭವಂ ಎನ್ನುವ ಕಾರ್ಯಕ್ರಮ, ಅಂದರೆ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಇನ್ನೂರ ಹದಿನಾರು ಗಂಟೆಗಳ ಕಾಲ ನಿರಂತರ ಭರತನಾಟ್ಯವನ್ನು ಪ್ರದರ್ಶಿಸಲಿದ್ದೇನೆ. ನಿಮ್ಮ ಪ್ರೋತ್ಸಾಹ ಮತ್ತು ಆಶೀರ್ವಾದ ನನ್ನ ಮೇಲಿರಲಿ. ಧನ್ಯವಾದಗಳು.
ఇలనంతటా తిరుగుచు.
All the best Deeksha.
Deeksha, all the best.
Deeksha, all the best.
All the best, Deeksha.
All the best, Deeksha.